ಮಿಸ್ಟರ್ ಪ್ರತಾಪ್ ಸಿಂಹ ಅವರೇ, ಇತಿಹಾಸದ ನೆನಪಿದೆಯಾ ನಿಮಗೆ? ಪ್ರತಾಪ್ ಸಿಂಹ, ಆರ್ ಅಶೋಕ್, ಸಿ ಟಿ ರವಿ, ನೀವು ಮೂರು ಜನ ಈ ವಿಡಿಯೋನ ನೋಡಲೇಬೇಕು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ರಾಜ್ಯದಲ್ಲಿ ಸದ್ಯ ಆರ್ ಎಸ್ ಎಸ್ ವಿಚಾರ ಸದ್ದು ಮಾಡ್ತಾ ಇದೆ. ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜಕಾರಣಿಗಳ ನಡುವೆ ಕೆಸರೆರಚಾಟ ಕೂಡ ಶುರುವಾಗಿದೆ. ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆಯನ್ನ ಇಟ್ಕೊಂಡು ಈ BJP ನಾಯಕರಾದ ಸಿ ಟಿ ರವಿ, ಪ್ರತಾಪ್ ಸಿಂಹ ಹಾಗೂ ವಿರೋಧ ಪಕ್ಷದ ನಾಯಕರಾಗಿರೋ ಆರ್ ಅಶೋಕ್ ಅವರು ಮುಗಿ ಬೀಳ್ತಾ ಇದ್ದಾರೆ. ಹೌದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಆರ್ ಎಸ್ ಎಸ್ ಸಂಘಟನೆ ಶಾಖೆ, ಸಾಂಘಿಕ ಅಥವಾ ಬೈಠಕ್ ಹೆಸರಿನಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ನಡೆಸೋ ಎಲ್ಲ ಬಗೆಯ ಚಟುವಟಿಕೆಗಳಿಗೆ ನಿಷೇಧವನ್ನ ಹೇರಬೇಕು ಅಂತ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವ ಆಗಿರೋ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದು ಆಗ್ರಹ ಮಾಡಿದ್ದಾರೆ. ಆದರೆ ಪ್ರಿಯಾಂಕ್ ಖರ್ಗೆ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇರೋ ಈ BJP ನಾಯಕರು ಚಾಲೆಂಜ್ ಮೇಲೆ ಚಾಲೆಂಜ್ ಹಾಕ್ತಾ, ಇತಿಹಾಸವನ್ನ ಕೆದಕ್ತಾ ರಾಜ್ಯಾರೋಷವಾಗಿ ಮೀಡಿಯಾಗಳಿಗೆ ಬೈಟನ್ನ ಕೊಡ್ತಾ ಇದ್ದಾರೆ, ಹಾಗೇನೆ ಮೆರಿತಾ ಇದ್ದಾರೆ. ಮೊದಲಿಗೆ ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ.
ಹಿಂದೆನೂ ಕೂಡ ನಿಮಗೆ ಹೇಳಿದ್ದೆ, ಯಾವ ನೆಹರು ಅವರ ಮರಿಮಗಳ ಹೆಸರನ್ನು ನೀವು ಇಟ್ಕೊಂಡಿದ್ದೀರಲ್ಲ, ಆ ನೆಹರು ಕೈಲೇ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಕ್ಕಾಗ್ಲಿಲ್ಲ, ನೆಹರು ಮಗಳು ಇಂದಿರಾ ಗಾಂಧಿ ಕೈಲಿ ಆಗ್ಲಿಲ್ಲ, ಇಂದಿರಾ ಗಾಂಧಿ ಮಗ ರಾಜೀವ್ ಗಾಂಧಿ ಕೈಲಿ ಆಗ್ಲಿಲ್ಲ, ಇನ್ನು ರಾಜೀವ್ ಗಾಂಧಿಯ ಮಗಳ ಹೆಸರನ್ನ ಇಟ್ಕೊಂಡಿರುವಂತ ನಿಮ್ ಕೈಲಿ ಆಗುತ್ತಾ ಸರ್? ನಿಮ್ ಸಿದ್ದರಾಮಯ್ಯನವ್ರ ಕೈಲಿ ಆಗುತ್ತಾ?
ಆರ್ ಎಸ್ ಎಸ್ ಬ್ಯಾನ್ ಮಾಡೋ ವಿಚಾರವನ್ನ ಮರೆತುಬಿಡಿ. ನೆಹರು ಕೈಯಲ್ಲೇ ಆಗಿಲ್ಲ, ಇನ್ನು ನೆಹರು ಮರಿ ಮೊಮ್ಮಗಳ ಹೆಸರನ್ನ ಇಟ್ಕೊಂಡಿರೋ ನಿಮ್ಮ ಕೈಯಲ್ಲಿ ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಮುಖ್ಯವಾಗಿ ಪ್ರತಾಪ್ ಸಿಂಹ ಅವರು ಪ್ರಿಯಾಂಕ್ ಖರ್ಗೆ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳಿ ಮತ್ತೊಮ್ಮೆ ಈ ಬಗ್ಗೆ ಪರಿಶೀಲನೆ ಮಾಡಿ ಅವರು ಮೀಡಿಯಾಗೆ ಮಾತಾಡಬೇಕಾಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋ ಹೆಸರಿನ ಈ ಸಂಘಟನೆ ಸರ್ಕಾರಿ ಮತ್ತು ಶಾಲೆಗಳು ಹಾಗೇನೆ ಸಾರ್ವಜನಿಕ ಸರ್ಕಾರಿ ಮೈದಾನಗಳನ್ನು ಬಳಸಿಕೊಂಡು ಶಾಖೆಯನ್ನ ನಡೆಸ್ತಾ, ಘೋಷಣೆಗಳನ್ನ ಕೂಗ್ತಾ ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ ಹಾಗೂ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನ ತುಂಬಲಾಗ್ತಾ ಇದೆ. ಪೊಲೀಸ್ ಅನುಮತಿಯನ್ನ ಪಡೆಯದ ದೊಣ್ಣೆಗಳನ್ನ ಹಿಡಿದು ಆಕ್ರಮಣಕಾರಿ ಪ್ರದರ್ಶನವನ್ನ ನಡೆಸುವ ಮೂಲಕ ಮುಗ್ಧ ಮಕ್ಕಳು ಹಾಗೂ ಯುವಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮವನ್ನ ಬೀರಲಾಗ್ತಾ ಇದೆ. ಹೀಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಸಂಘಟನೆ ಶಾಖೆ, ಸಾಂಘಿಕ ಅಥವಾ ಬೈಠಕ್ ಹೆಸರಿನಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ನಡೆಸೋ ಎಲ್ಲ ಬಗೆಯ ಚಟುವಟಿಕೆಗಳಿಗೆ ನಿಷೇಧವನ್ನ ಹೇರಬೇಕು ಅಂತ ಹೇಳಿದ್ದಾರೆ ಹೊರತು ಆರ್ ಎಸ್ ಎಸ್ ಸಂಘಟನೆಯನ್ನ ಬ್ಯಾನ್ ಮಾಡಬೇಕು ಅಂತ ಅವರು ಹೇಳಿಲ್ಲ. ಹಾಗೇನೆ ಜಗತ್ತಿನ ಅತ್ಯಂತ ದೊಡ್ಡ ಸ್ವಯಂ ಸೇವಕರ ಪಡೆಯನ್ನ ಹೊಂದಿರೋ ಆರ್ ಎಸ್ ಎಸ್ನ ನಿಷೇಧಕ್ಕೆ ಸಚಿವರು ಕರೆಯನ್ನ ಕೊಟ್ಟಿರೋದು ಅವರ ಬೌದ್ಧಿಕ ದಾರಿದ್ರ್ಯತನವನ್ನ ತೋರಿಸುತ್ತೆ ಅಂತ ಹೇಳಿರೋ BJP ಯ ಉಚ್ಚಾಟಿತ ಶಾಸಕರಾಗಿರೋ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಈ ಬಗ್ಗೆ ತಿಳಿಬೇಕಾಗಿದೆ, ಅರ್ಥ ಮಾಡ್ಕೋಬೇಕಾಗಿದೆ. ಜೀವನ ಪೂರ್ತಿ ಸಂಘದ ಮೇಲೆ ವಿಷವನ್ನ ಕಾರ್ತಾ ಇದ್ದ ಕೆಲವರು ಅವರ ಹೊಟ್ಟೆ ಒಳಗೆ ಹುಣ್ಣಾಗಿ ಇಹಲೋಕವನ್ನೇ ತ್ಯಜಿಸಿದ್ದಾರೆ. ತಮ್ಮದು ಯಾವ ಪಾಡೋ ಕಾದ್ ನೋಡೋಣ ಅಂತ ಈ BJP ಯ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಅವರು ಹೇಳಿದ್ರೆ, ವಿರೋಧ ಪಕ್ಷದ ನಾಯಕರಾಗಿರೋ ಆರ್ ಅಶೋಕ್ ಅವರು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋದಕ್ಕೆ ಮೂರು ಬಾರಿ ಪ್ರಯತ್ನವನ್ನ ಮಾಡಿದ್ರೂ ಇಂದಿರಾ ಗಾಂಧಿ ಕೈಯಲ್ಲೇ ಆಗಿಲ್ಲ. ಪ್ರಧಾನಿ Narendra Modi, ಗೃಹ ಸಚಿವ ಅಮಿತ್ ಶಾ ಅವರೇ ಆರ್ ಎಸ್ ಎಸ್, ಈ ದೇಶದ ಬಹುತೇಕ ರಾಜ್ಯಪಾಲರು ಆರ್ ಎಸ್ ಎಸ್, ಇಡೀ ದೇಶನೇ ಆರ್ ಎಸ್ ಎಸ್ ಇದ್ದಾಗ Congress ರಾಷ್ಟ್ರೀಯ ಪಾರ್ಟಿಯಾಗಿ ಉಳಿದಿಲ್ಲ. Rahul Gandhi R S S ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅವರಿಗೆ ಭಾರತದ ಇತಿಹಾಸ ಗೊತ್ತಿಲ್ಲ. ಇಂಥವರಿಗೆ ಆರ್ ಎಸ್ ಎಸ್ ಬಗ್ಗೆ ಮಾತನಾಡೋ ಅರ್ಹತೆ ಇಲ್ಲ. ರಾಷ್ಟ್ರ ಪ್ರೇಮವನ್ನ ಮೂಡಿಸೋ ಸಂಸ್ಥೆ ಆರ್ ಎಸ್ ಎಸ್, ಇವರಿಗೆ ರಾಷ್ಟ್ರ ಪ್ರೇಮ ಇಲ್ಲ, Congress ಗೆ ಓಟಿನ ಪ್ರೇಮ ಮಾತ್ರ ಇದೆ ಅಂತ ಆರ್ ಅಶೋಕ್ ಅವರು ಈ ಮಾತುಗಳನ್ನ ಹೇಳಿದ್ದಾರೆ.
ಆರ್ ಎಸ್ ಎಸ್ ಬ್ಯಾನ್ ಮಾಡೋಕ್ಕೆ ನಾ ಮೂರು ಬಾರಿ ಪ್ರಯತ್ನ ಮಾಡಿದ್ರು ಅಂತ ಇಂದಿರಾ ಗಾಂಧಿ ಕೈಲೇ ಆಗಲಿಲ್ಲ. ಇನ್ನು ಈಗ Narendra Modi ಅವರೇ ಆರ್ ಎಸ್ ಎಸ್, ಅಮಿತ್ ಶಾ ಅವರೇ ಆರ್ ಎಸ್ ಎಸ್, ದೇಶದ ರಾಜ್ಯಪಾಲರುಗಳು ಬೇಕಾದಷ್ಟು ರಾಜ್ಯಪಾಲರು ಎಲ್ಲ ಆರ್ ಎಸ್ ಎಸ್ ಅವರು. ಇಡೀ ದೇಶನೇ ಆರ್ ಎಸ್ ಎಸ್ ಇದ್ದಾಗ ಈ Congress ಇವತ್ತು ದೇಶದ ಪಾರ್ಟಿಯಾಗಿ ಉಳಿದಿಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇವರಷ್ಟೇ ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇ ತಡ ಹಲವು BJP ನಾಯಕರು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ನಂಜು ಕಾರ್ತಾ ಇದ್ದಾರೆ. ಸತ್ಯ ಹೇಳಿದವರ ಬಾಯಿಯನ್ನು ಮುಚ್ಚಿಸೋದಕ್ಕೆ ಜನರ ಮುಂದೆ ಸುಳ್ಳನ್ನ ಹೇಳಿ ಅಪಪ್ರಚಾರದ ಮಾತುಗಳನ್ನ ಆಡ್ತಾ ಇದ್ದಾರೆ. ಇನ್ನು ಕಳೆದ ಎರಡು ದಿನಗಳಿಂದ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ ಅಂತ ಸ್ವತಃ ಪ್ರಿಯಾಂಕ್ ಖರ್ಗೆ ಅವರೇ ಹೇಳಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ಪ್ರಿಯಾಂಕ್ ಖರ್ಗೆ ಅವರು, ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ನನಗೆ ಕರೆಗಳು ಬರ್ತಾ ಇದೆ. ನಾನು ಮತ್ತು ನನ್ನ ಕುಟುಂಬಕ್ಕೆ ಬೆದರಿಕೆ, ಎಚ್ಚರಿಕೆ ಮತ್ತು ಅಸಭ್ಯ ನಿಂದನೆಗಳನ್ನು ಮಾಡಲಾಗ್ತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹಾಗೆಯೇ ಇತರೆ ಸಂಸ್ಥೆಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆ ನಡೆಸೋದನ್ನ ಪ್ರಶ್ನೆ ಮಾಡಿದ ಕಾರಣಕ್ಕೆ ನನಗೆ ಬೆದರಿಕೆಯನ್ನು ಹಾಕಲಾಗ್ತಾ ಇದೆ ಅಂತ ಪ್ರಿಯಾಂಕ್ ಖರ್ಗೆ ಅವರು ಟ್ವೀಟ್ ಮೂಲಕ ಈ ರೀತಿ ಹೇಳಿದ್ದಾರೆ. ಸೊ ಇದಿಷ್ಟು ಸದ್ಯದ ಬೆಳವಣಿಗೆಗಳು. ಆದರೆ ಸತ್ಯ ಏನು ಅಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ ಸತ್ಯವನ್ನ ಈ BJP ನಾಯಕರಿಗೆ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅವರು ನೀಡಿದ ಹೇಳಿಕೆಯನ್ನ ತಿರುಚಿ ಮಾಧ್ಯಮಗಳಿಗೆ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇನ್ನು ಇಂದಿರಾ ಗಾಂಧಿಯವರ ಕೈಯಲ್ಲಿನೇ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋಕೆ ಆಗಿರ್ಲಿಲ್ಲ ಅಂತ ಹೇಳ್ತಾ ಇರೋ ಈ BJP ನಾಯಕರಿಗೆ ಈ ಮಾಹಿತಿ. ಈ ದೇಶದಲ್ಲಿ ಒಟ್ಟು ಮೂರು ಬಾರಿ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಲಾಗಿತ್ತು. ಮೊದಲೇದಾಗಿ ಮಹಾತ್ಮ ಗಾಂಧೀಜಿಯವರನ್ನ ನಾಥುರಾಮ್ ಗೋಡ್ಸೆ ಹತ್ಯೆ ಮಾಡಿದ ಬೆನ್ನಲ್ಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ನಿಷೇಧವನ್ನ ಹೇರಲಾಗಿತ್ತು. ಈ ಸಂಘಟನೆಯ ಜೊತೆಗೆ ಗುರುತಿಸಿಕೊಂಡಿದ್ದ ಗೋಡ್ಸೆ ಗಾಂಧಿ ಅವರನ್ನ ಹತ್ಯೆ ಮಾಡಿದ್ದ. ಈ ಕಾರಣಕ್ಕಾಗಿ ಈ ಸಂಘಟನೆಯನ್ನ ಬ್ಯಾನ್ ಮಾಡಲಾಗಿತ್ತು. ಫೆಬ್ರವರಿ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈ ವಿದ್ಯಮಾನ ನಡೆದಿತ್ತು. ಆ ವೇಳೆ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಿಯಾಗಿದ್ರು ಮತ್ತು ಕೇಂದ್ರ ಗೃಹ ಸಚಿವರಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಇದ್ರು. ಸುಮಾರು ಒಂದು ವರ್ಷದ ಬಳಿಕ ಜುಲೈ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಈ ನಿಷೇಧವನ್ನ ತೆಗೆದುಹಾಕಲಾಗಿತ್ತು. ಸಂವಿಧಾನಕ್ಕೆ ಅನುಗುಣವಾಗಿ ನಮ್ಮ ಚಟುವಟಿಕೆ ಇರಲಿದೆ ಅನ್ನೋ ಮುಚ್ಚಳಿಕೆಯ ಪತ್ರವನ್ನ ಇವರು ಬರೆದುಕೊಟ್ಟ ನಂತರ ಈ ನಿಷೇಧವನ್ನ ವಾಪಸ್ ಪಡೆಯಲಾಗಿತ್ತು. ಇನ್ನು ಎರಡನೇದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ಸರಿಯಾಗಿ ಐವತ್ತು ವರ್ಷ ಈ ದೇಶದ ಮೇಲೆ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ಈ ತುರ್ತು ಪರಿಸ್ಥಿತಿಯ ವಿರುದ್ಧ ಹಲವಾರು ವಿದ್ಯಾರ್ಥಿ ಚಳುವಳಿಗಳು ಹಾಗೂ ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ಬೃಹತ್ ಹೋರಾಟಗಳು ಭುಗಿಲೆದಿದ್ವು. ತುರ್ತು ಪರಿಸ್ಥಿತಿಯ ವಿರುದ್ಧದ ಹೋರಾಟದಲ್ಲಿ ಆರ್ ಎಸ್ ಎಸ್ ಕೂಡ ಭಾಗಿಯಾಗಿತ್ತು. ಆ ಸಂದರ್ಭದಲ್ಲಿ ಹೋರಾಟದ ಪ್ರಮುಖರನ್ನೆಲ್ಲ ಬಂಧನ ಮಾಡಿದ್ದ ಇಂದಿರಾ ಗಾಂಧಿಯವರ ಸರ್ಕಾರ ಬಾಳಾ ಸಾಹೇಬ್ ದೇವರಸ್ ಸೇರಿದಂತೆ ಆರ್ ಎಸ್ ಎಸ್ನ ಹಲವರನ್ನು ಕೂಡ ಬಂಧನ ಮಾಡಿತ್ತು. ಇಷ್ಟು ಮಾತ್ರ ಅಲ್ಲ, ಆರ್ ಎಸ್ ಎಸ್ ಅನ್ನ ಬ್ಯಾನ್ ಕೂಡ ಮಾಡಿತ್ತು. ಹಲವು ಜನರ ಬಂಧನ ಮತ್ತು ತಮ್ಮ ಸಂಘಟನೆಯ ನಿಷೇಧದಿಂದ ಕಂಗಾಲಾಗಿ ಹೋಗಿದ್ದ ಈ ಆರ್ ಎಸ್ ಎಸ್ನ ಮುಖ್ಯಸ್ಥ ದೇವರಸ್ ಅವರು ತಮ್ಮ ಪರಮ ಪೂಜ್ಯ ನಾಯಕ ಸಾವರ್ಕರ್ ಅವರ ಹಾದಿಯಲ್ಲೇನೆ ಇಂದಿರಾ ಗಾಂಧಿಯವರಿಗೆ ಎರಡು ಕ್ಷಮಾಪಣಾ ಪತ್ರಗಳನ್ನ ಬರೆದಿದ್ರು. ಕ್ಷಮಾಪಣಾ ಪತ್ರಗಳ ಪೈಕಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಇಪ್ಪತ್ತೆರಡರಂದು ಬರೆದ ಮೊದಲ ಪತ್ರದಲ್ಲಿ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಹದಿನೈದರಂದು ಮಾಡಿದ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣವನ್ನ ಜೈಲಿನಲ್ಲಿ ಇದ್ಕೊಂಡೇ ರೇಡಿಯೋದಲ್ಲಿ ನಾನು ಕೇಳಿದ್ದೀನಿ. ಅವರ ಭಾಷಣ ಸಮಯೋಚಿತ ಮತ್ತು ಸಂತುಲಿತವಾಗಿತ್ತು ಅಂತ ಅವರನ್ನ ಕೊಂಡಾಡಿದ್ದಾರೆ. ಅಷ್ಟೇ ಅಲ್ಲ, ಆರ್ ಎಸ್ ಎಸ್ ಮೇಲೆ ಕೇಳಿ ಬಂದಿರೋ ಎಲ್ಲ ಆರೋಪಗಳು ಕೂಡ ಸುಳ್ಳು. ಜಯಪ್ರಕಾಶ್ ನಾರಾಯಣ್ ಅವರ ಚಳುವಳಿಯ ಜೊತೆಗೆ ಆರ್ ಎಸ್ ಎಸ್ ಯಾವುದೇ ಸಂಬಂಧವನ್ನ ಹೊಂದಿಲ್ಲ. ದಯವಿಟ್ಟು ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನ ತೆಗೆದುಹಾಕಬೇಕು. ನೀವು ಸೂಕ್ತ ಅಂತ ಭಾವಿಸಿದ್ರೆ ನಿಮ್ಮನ್ನ ನಾವು ಖುದ್ದಾಗಿ ಭೇಟಿ ಆಗ್ತೀವಿ, ಭೇಟಿ ಆಗೋದಕ್ಕೆ ಅವಕಾಶವನ್ನ ಮಾಡಿಕೊಡಿ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಸಂತೋಷ ಮತ್ತು ಕುತೂಹಲ ಚಕಿತನಾಗಿದ್ದೇನೆ ಅಂತ ದೇವರಸ್ ಅವರು ಇಂದಿರಾ ಗಾಂಧಿಯವರನ್ನ ಬೇಡ್ಕೊಂಡಿದ್ರು. ಈ ವೇಳೆ ದೇವರಸ್ ಅವರ ಪತ್ರಕ್ಕೆ ಇಂದಿರಾ ಗಾಂಧಿಯವರಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಹೀಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ನವೆಂಬರ್ ಹತ್ತರಂದು ಮತ್ತೊಂದು ಪತ್ರವನ್ನ ಬರೆದಿದ್ರು. ಈ ಪತ್ರದಲ್ಲಿಯೂ ಕೂಡ ಇಂದಿರಾ ಗಾಂಧಿಯವರನ್ನ ಹಾಡಿ ಹೊಗಳಿ ಅಭಿನಂದನೆಯನ್ನ ಸಲ್ಲಿಸಿದ ಅವರು ಮತ್ತೊಮ್ಮೆ ಆರ್ ಎಸ್ ಎಸ್ ನಿಷೇಧವನ್ನ ಹಿಂದೆ ಪಡಿಬೇಕು ಅಂತ ಮನವಿ ಮಾಡಿದ್ರು. ಈ ಪತ್ರಕ್ಕೂ ಕೂಡ ಇಂದಿರಾ ಗಾಂಧಿಯವರು ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಹೀಗಾಗಿ ದೇವರಸ್ ಅವರು ಮತ್ತೆ ಪತ್ರ ಬರೆಯೋದನ್ನ ಅವರು ಮುಂದುವರಿಸಿದ್ರು. ಆದ್ರೆ ಈ ಬಾರಿ ಇಂದಿರಾ ಗಾಂಧಿಯವರಿಗಲ್ಲ, ಅದ್ರ ಬದಲಾಗಿ ಅವರ ಸಹಚರ ವಿನೋಬಾ ಭಾವೆಯವರಿಗೆ ಪತ್ರವನ್ನ ಬರೆದ್ರು. ಇವರಿಗೆ ಬರೆದ ಎರಡು ಪತ್ರದಲ್ಲಿ ಆರ್ ಎಸ್ ಎಸ್ ಮೇಲಿನ ನಿಷೇಧ ಮತ್ತು ಸಂಘದ ಕಾರ್ಯಕರ್ತರ ಬಿಡುಗಡೆಗಾಗಿ ಇಂದಿರಾ ಗಾಂಧಿಯವರ ಮನವನ್ನ ಒಲಿಸುವಂತೆ ಮತ್ತು ಆರ್ ಎಸ್ ಎಸ್ ಸರ್ಕಾರದ ಜೊತೆಗಿರುತ್ತೆ ಅನ್ನೋದನ್ನ ತಿಳಿಸುವಂತೆ ಇವರು ಮನವಿಯನ್ನ ಮಾಡಿದ್ರು. ದೇವರಸ್ ಬರೆದ ಈ ಪತ್ರಗಳನ್ನ ಮಾಫಿನಾಮೆ ಅಂದ್ರೆ ಕ್ಷಮೆಯಾಚನೆ ಪತ್ರ ಮತ್ತು ಶರಣಾಗತಿ ಅಂತ ಚಿಂತಕರು ಮತ್ತು ಹಿಂದುತ್ವವನ್ನ ಖಂಡಿಸೋರು ಬಣ್ಣಿಸಿದ್ದಾರೆ. ಆರ್ ಎಸ್ ಎಸ್ ತನ್ನ ಸ್ವಾರ್ಥಕ್ಕಾಗಿ ವಿರೋಧಿ ನಿಲುವಿನ ಜೊತೆ ರಾಜಕೀಯ ಒಪ್ಪಂದ, ಈ ರಾಜಕೀಯ ರಾಜಿಗೆ ಸಿದ್ಧ ಆಗಿತ್ತು ಅಂತ ಜರೆದಿದ್ದಾರೆ. ಇನ್ನು ಮೂರನೇದಾಗಿ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ವಿವಾದಿತ ಬಾಬ್ರಿ ಮಸೀದಿಯನ್ನ ಹಿಂದುತ್ವವಾದಿ ಸಂಘಟನೆಗಳು ಕೆಡವಿದ್ವು. ಇಡೀ ದೇಶದಾದ್ಯಂತ ಭಾರಿ ಬಿಗುವಿನ ಪರಿಸ್ಥಿತಿ ಕೂಡ ಉಂಟಾಗಿತ್ತು. ಈ ವೇಳೆ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ರು ಮತ್ತು ಉತ್ತರ ಪ್ರದೇಶದಲ್ಲಿ ಕಲ್ಯಾಣ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ರು. ಆ ವೇಳೆಯೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಈ ಆರ್ ಎಸ್ ಎಸ್ ಮೇಲೆ ನಿಷೇಧವನ್ನ ಹೇರಲಾಗಿತ್ತು. ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹೇರಲಾಗಿದ್ದ ಈ ನಿಷೇಧವನ್ನ ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ತೆರವುಗೊಳಿಸಲಾಗಿತ್ತು. ಜಟ್ಟಿ ಜಾರಿ ಹಳ್ಳಕ್ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ಗಾದೆ ಮಾತಿನಂತೆ ಈ ಆರ್ ಎಸ್ ಎಸ್ ನಾಯಕರು ತಮ್ಮ ಪೂರ್ವಜರು ಬರೆದ ಪತ್ರಗಳನ್ನ ಸಮರ್ಥನೆ ಮಾಡ್ಕೋತಾರೆ. ಇದು ಸಂಘವನ್ನ ಮತ್ತು ಕಾರ್ಯಕರ್ತರನ್ನ ರಕ್ಷಣೆ ಮಾಡೋ ತಂತ್ರ ಅಂತ ತಮಗ್ ತಾವೇ ವ್ಯಾಖ್ಯಾನ ಮಾಡ್ಕೋತಾರೆ. ಈ ಹಿಂದೆ ಮೂರು ಬಾರಿ ಆರ್ ಎಸ್ ಎಸ್ ನಿಷೇಧಕ್ಕೆ ಒಳಗಾದಾಗ ಪ್ರತಿ ಬಾರಿ ಕೂಡ ಬ್ಯಾನ್ ಆದಾಗ್ಲೂ ಕೈಕಾಲನ್ನ ಹಿಡಿದುಕೊಂಡ ಇವರುಗಳು ದೇಶದ್ರೋಹದ ಕೆಲಸವನ್ನ ಮಾಡಿಲ್ಲ ಅಂತ ಹೇಳ್ಕೊಂಡಿತ್ತು. ಆ ಕಾರಣಕ್ಕಾಗಿ ಈ ಸಂಘಟನೆಯ ಮೇಲಿನ ನಿಷೇಧವನ್ನ ಹಿಂದಕ್ಕೆ ತೆಗೆದುಕೊಳ್ಳಲಾಗಿತ್ತು. ಮೂರು ಬಾರಿ ನಿಷೇಧ ಆದಾಗ್ಲೂ ನಿಷೇಧವನ್ನ ತೆಗಿಬೇಕು ಅಂತ ಪದೇ ಪದೇ ಮನವಿ ಪತ್ರಗಳು ಹರಿದಾಡಿದನ್ನ ಈ BJP ನಾಯಕರು ಈಗ ಮರ್ತು ಹೋಗಿದ್ದಾರೆ. ಇನ್ನು ಈಗ ಈ BJP ನಾಯಕರು ಹೇಳ್ಕೊಳ್ಳೋ ರೀತಿ, ಕೊಚ್ಚಿಕೊಳ್ಳೋ ರೀತಿ ಆಗಿಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಸದ್ಯ ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದನ್ನ ತಿರುಚಿ ಮಾತಾಡ್ತಾ ಇರೋ ಈ BJP ನಾಯಕರು ಅವರು ಏನ್ ಹೇಳಿದ್ದಾರೆ, ಪ್ರಿಯಾಂಕ ಖರ್ಗೆ ಅವರು ಈ ಮಾತುಗಳನ್ನ ಯಾವ ಕಾರಣಕ್ಕಾಗಿ ಹೇಳಿದ್ದಾರೆ ಅನ್ನೋದನ್ನ ಅರಿತು ಮಾತಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.